ಹಾಯ್ ಎಲ್ರಿಗೂ, welcome back to my YouTube channel. So ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ. ಸೊ ನಾನು ಯಾವುದೇ ವಿಡಿಯೋಸ್ ಹಾಕಿದರೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಮತ್ತು ಇದು ಸಂಡೇ ವ್ಲಾಗ್ ಆಗಿರುತ್ತೆ. ನಾನು ಲಾಸ್ಟ್ ಟೂ ವಿಡಿಯೋಸಲ್ಲಿ ಹೇಳ್ದಂಗೆ ಸಂಡೇ ನಂದು ವೀಕ್ ಆಫ್ ಇದೆ. ಯಾಕೋ ತುಂಬಾ ಬೇಜಾರಾಗ್ತಾಯಿತ್ತು, ಎಲ್ಲಿಗಾದರೂ ಹೋಗಿ ಬರಬೇಕು ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ಬೀಚ್ ಇದ್ದಲ್ಲಿ ಕಾರವಾರಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ನಮ್ಮ ಮಮ್ಮಿ ಬೇಡ, ಇವಾಗ ಡಿಸೆಂಬರಲ್ಲಿ ಜನವರಿಗೆ ಹೋಗಂತ್ರಿ ಅಂತ ಹೇಳಿದ್ದಕ್ಕೆ ಕಾರವಾರ ಬೀಚನ್ನು ಕ್ಯಾನ್ಸಲ್ ಮಾಡಿದ್ವಿ. ನಾನು ಈ ಥರ ಹೋಗಿ ಬಂದಿದ್ದೆ ಅಂದರೆ ಲಾಸ್ಟ್ ಇಯರ್ ಮೇ ತಿಂಗಳಲ್ಲೇ ನಾನು ದಾಂಡೇಲಿಗೆ ಹೋಗಿದ್ದೆ, ಬಿಟ್ಟರೆ ಮತ್ತೆಲ್ಲೂ ಹೋಗಿರಲಿಲ್ಲ. ಅದಕ್ಕೆ ಬರೀ ಕೆಲಸ ಮನೆ ಕೆಲಸ ಮನೆ ಇದೇ ಆಗಿಬಿಟ್ಟಿತ್ತು. ಮೈಂಡ್ ಒಂಥರ ಸ್ಟ್ರಕ್ ಆದಂಗೆ ಆಗಿಬಿಟ್ಟಿತ್ತು ನಂದು. ಸೊ ಈ ಥರ ಎಲ್ಲಿಗಾದರೂ ಹೊರಗಡೆ ಹೋಗಿ ಬಂದರೆ ಸ್ವಲ್ಪ ರಿಲ್ಯಾಕ್ಸ್ ಆಗ್ಬೋದಲ್ಲ ಅಂತ ಕಾರವಾರ ಬಿಟ್ಟರೆ ಬೇರೆ ಏನಾದರೂ ಇಲ್ಲೇ ಎಲ್ಲಾದರೂ ಪ್ಲ್ಯಾನ್ ಮಾಡೋಣ ಅಂತ ಹೇಳಿ ನಾನು ನನ್ನ ಜೋಡಿ ವರ್ಕ್ ಮಾಡ್ತಾರಲ್ಲ, ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ಲ, ನಾವಿಬ್ಬರು ಕೂಡಿ ಒಂದು ಸ್ಟೋರಲ್ಲಿ ವರ್ಕ್ ಮಾಡ್ತಿದ್ದೀವಿ ಅಂತ. ಸೊ ಇಬ್ಬರು ಸೇರ್ಕೊಂಡು ಪ್ಲ್ಯಾನ್ ಮಾಡಿದ್ವಿ, ಇಲ್ಲೇ ಎಲ್ಲಿಗಾದರೂ ಹೋಗಿ ಬರೋಣ ಅಂತ. ಸೊ ಇದು ಹುಬ್ಳಿಲಿರೋರಿಗೆ ಗೊತ್ತಿರುತ್ತೆ ನೀರು ಸಾಗರ ಅಂತ. ಅಲ್ಲಿ ಪ್ಲೇಸ್ ಎಲ್ಲ ಚೆನ್ನಾಗಿದೆ, ನೀರು ಇದೆ, ಪ್ಲಸ್ ಈ ಥರ ಅಡುಗೆ ಮಾಡಿಕೊಂಡು ಊಟ ಮಾಡ್ಕೊಂಡು ಬರೋದಕ್ಕೂ ಚೆನ್ನಾಗಿದೆ. ಅದಕ್ಕೆ ಅಲ್ಲಿಗೆ ಹೋಗಿ ಬರೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಸೊ ನಾನು ಮತ್ತು ನಮ್ಮ ಅಂಕಲ್ಲು ಮತ್ತು ಅವರು, ಅವ್ರ ಹೆಸರು ವೀರೇಶ್ ಅಂತ, ಅವರು ಮತ್ತು ನಮ್ಮ ತಮ್ಮ, ನಾಲ್ಕು ಜನನೂ ಸೇರಿಕೊಂಡು ಅಲ್ಲಿಗೆ ಅಡುಗೆ ಮಾಡೋಕ್ಕೆ ಏನೇನು ಬೇಕಲ್ಲ ಎಲ್ಲ ಐಟಮ್ಸ್ ಎಲ್ಲ ತೊಗೊಂಡು ಹೋಗಿದ್ವಿ. ನಿಜವಾಗ್ಲೂ ತುಂಬ ಎಂಜಾಯ್ ಆಯಿತು.
ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಬೆಲ್ ಸೊ ಮತ್ತೆ ಇವತ್ತು ಸಂಡೇ, ನಾನು ಲಾಸ್ಟ್ ಟೂ ಸಂಡೇ ನಂದು ವೀಕ್ ಆಫ್. ಸೊ ಅದಕ್ಕೆ ನಾವು ಇವತ್ತು ಇಲ್ಲಿ ಗೊತ್ತಾಗುತ್ತೆ ಇದು ಎಲ್ಲಿ ಅಂತ, ನೀರು ಸಾಗರ. ಅಲ್ಲಿ ಬಂದು ಸೊ ನಾವು ಒಂದಿಷ್ಟು ರೆಸಿಪಿ ಮಾಡೋಣ ಅಂತ ತಗೊಂಡ್ಬಂದಿದ್ದೀವಿ. ಸೊ ನಾನು ಮತ್ತೆ ನನ್ನ ಜೋಡಿ ವರ್ಕ್ ಮಾಡೋದು ಹೇಳಿದಲ್ಲ ಲಾಸ್ಟ್ ವಿಡಿಯೋದಲ್ಲಿ, ಅವರು ಮತ್ತೆ ನಮ್ಮ ಮಕ್ಕಳು ತಾಯಿ ಬರ್ತಿದ್ದ, ಬಟ್ ನಮ್ಮ ಅವ್ನಿಗೇನೋ ಕೆಲಸ ಬಂತ ಅವ್ನು ಬಂದಿಲ್ಲ. ಸೊ ನಮ್ಮ ಬೇರೆ ಪ್ಲಾನ್ ಇತ್ತು, ಬೀಚ್ ಹೋಗ್ಬೇಕಂತಿತ್ತು ಕಾರವಾರಕ್ಕೆ, ಅದು ಕ್ಯಾನ್ಸಲ್ ಆಯಿತು. ಯಾಕಂದ್ರೆ ನಮ್ಮ ಬೀಚ್ ಬೇಡ ಅಂತ ಕ್ಯಾನ್ಸಲ್ ಆಯಿತು. ಸೊ ಅದಕ್ಕೆ ಎಲ್ಲರೂ ಹೋಗೋಣ ಅಂತ ಮತ್ತೆ ಬಂದ್ವಿ.
ಈ ಥರ ಮಾತಾಡ್ತಾ, ಹಾಡು ಹೇಳ್ತಾ, ಡ್ಯಾನ್ಸ್ ಮಾಡ್ತಾ ನಿಜವಾಗ್ಲೂ ನನಗೆ ಇದರಲ್ಲಿನೂ ಇಷ್ಟು ಖುಷಿ ಇರುತ್ತೆ ಅಂತ ಗೊತ್ತೇ ಇರಲಿಲ್ಲ. ಈ ಥರ ಡ್ಯಾನ್ಸ್ ಮಾಡಿಕೊಂಡು, ಹಾಡು ಹೇಳ್ಕೊಂಡು, ಅಡುಗೆ ಮಾಡಿಕೊಂಡು ಊಟ ಮಾಡೋದ್ರಲ್ಲಿನೂ ಇಷ್ಟು ಖುಷಿ ಇದೆ ಅಂತ ಗೊತ್ತಿರಲಿಲ್ಲ. ನಾನು ಬೀಚಿಗೆ ಹೋಗಿದ್ದರೂ ಇಷ್ಟು ಖುಷಿ ಆಗ್ತಿತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಇದರಲ್ಲಿ ಮಾತ್ರ ತುಂಬ ಖುಷಿ ಆಯಿತು ನನಗೆ. ಅದು ನಾನು ಈ ಥರ ಹೋಗಿ ಅಡುಗೆ ಮಾಡಿಕೊಂಡು ಈ ಥರ ಮಾಡಿದ್ದೆಲ್ಲ ಫಸ್ಟ್ ಟೈಮು. ಅದು ನಾನು ಅಡುಗೆ ಮಾಡಿಬಿಟ್ಟು ಎಲ್ಲ ಊಟ ಮಾಡಿದ್ದಂದರೆ ಇದೇ ಫಸ್ಟ್ ಟೈಮು. ನಿಜವಾಗ್ಲೂ ತುಂಬ ಖುಷಿ ಆಯಿತು. ನಿಮಗೂ ಏನಾದರೂ ಈ ಥರ ಅವಕಾಶ ಇದ್ದರೆ, ಈ ಥರ ಪ್ಲೇಸ್ ಇದ್ದರೆ, ಅಲ್ಲಿಗೆ ಎಲ್ಲ ಐಟಮ್ಸ್ ತೊಗೊಂಡೋಗಿ ರೆಸಿಪೀಸ್ ಮಾಡ್ಕೊಂಡು ತಿನ್ನೋ ಥರ ಅವಕಾಶ ಇದ್ದರೆ ಹೋಗಿ ಬನ್ನಿ. ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ ಈ ಥರ ಎಲ್ಲ ಮಾಡ್ಕೊಂಡು ತಿನ್ನೋದ್ರಲ್ಲೂ.
ನನಗಂತೂ ಮೈಂಡ್ ಫುಲ್ ಒಂಥರ ರಿಲ್ಯಾಕ್ಸ್ ಆದಂಗೆ ಆಯಿತು. ಯಾಕಂದರೆ ಈ ಥರ ಹೋಗಿ ಅಲ್ಲೇ ಎಲ್ಲನೂ ಮರೆತುಬಿಟ್ಟು ಡ್ಯಾನ್ಸ್ ಮಾಡ್ಕೋತಾ, ಮಾತಾಡ್ಕೋತಾ, ಮತ್ತು ಹಾಡು ಹೇಳ್ತಾ, ನಾನು ಅಡುಗೆ ಮಾಡಿಕೊಂಡು ಊಟ ಮಾಡಿ ಬಂದ್ವಿ. ನಿಜವಾಗ್ಲೂ ನಂಗೆ ನೆಕ್ಸ್ಟ್ ಡೇ ಒಂಥರ ಹೊಸ ಜರ್ನಿ ಅನ್ನೋ ಥರನೇ ಅನ್ನಿಸ್ತು. ಫುಲ್ ಮೈಂಡೆಲ್ಲ ರಿಲ್ಯಾಕ್ಸ್ ಆಯಿತು. ಮತ್ತು ಇನ್ನೊಂದು, ನಾನು ಇದರಲ್ಲಿ ಕ್ಯಾರೆಟ್ ಹಲ್ವಾ ಮತ್ತು ಪುಲಾವ್ ಮಾಡಿದ್ದೆ. ಸೊ ಅದೆಲ್ಲ ಸಪ್ರೇಟ್ ಸಪ್ರೇಟ್ ನಾನು ರೆಸಿಪೀಸ್ನ ಆಯಿತು. ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ಮಾಡಿದರೆ ಅದು ಚೆನ್ನಾಗಿ ಆಗ್ತಿತ್ತು. ಅದು ಒಂದು ಮಿಸ್ ಆಯಿತು, ಅದು ಒಂದು ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಅದು ಬಿಟ್ಟರೆ ಉಳ್ಕಿದ್ದೆಲ್ಲ ತುಂಬ ಚೆನ್ನಾಗಾಗಿತ್ತು. ಸೊ ಆ ರೆಸಿಪೀಸ್ನೆಲ್ಲ ನಾನು ಸಪ್ರೇಟಾಗಿ ಹಾಕ್ತೀನಿ, ನಿಮ್ಗೆ ಯಾರಿಗಾದ್ರೂ ಬೇಕಂದರೆ ಅದನ್ನು ನೋಡಿಬಿಟ್ಟು ನೀವು ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಮತ್ತು ವಿಡಿಯೋಸ್ ನೋಡ್ತೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗಂದರೆ ನನಗೂ ಇನ್ನೂ ಹೆಚ್ಚು ವಿಡಿಯೋಸ್ ಮಾಡೋಕ್ಕೆ ಮೋಟಿವೇಶನ್ ಕೊಟ್ಟಂಗಾಗುತ್ತೆ ನೀವು. ಸೊ ನಾನು ಇನ್ನೂ ನೆಕ್ಸ್ಟ್ ಹೊಸ ಹೊಸ ರೆಸಿಪೀಸ್ನೆಲ್ಲನೂ ಹಾಕ್ತೀನಿ. ಸೊ ಪ್ಲೀಸ್ ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಂಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.